ಸರಿಗಪದ ಸರಿಗ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಅನುಭವ ಮಂಟಪದಲ್ಲಿ ಅಕ್ಕತ್ರಯರಿದ್ರಲ್ಲ, ಅದರಲ್ಲಿ ಮೂರನೇ ಅಕ್ಕ ಅಕ್ಕಮ್ಮ ಅಂತ ಹೇಳಿದ್ದೆ. ಅಕ್ಕಮ್ಮನವರ ವಚನಗಳು ಬಹಳ ಅದ್ಭುತವಾದಂಥದ್ದು. ಅಕ್ಕಮ್ಮನವರ ಅಂಕಿತವೇ ಬಹಳ ವಿಶೇಷ. ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗ. ನೋಡಿ, ಪರಮಾತ್ಮನಿಗೂ ಕೂಡ ಆಚಾರವೇ ಪ್ರಾಣ ಅಂತೆ. ನೋಡಿ, ಈ ಜಗತ್ತು ನಡೀತಾ ಇರೋದನ್ನು ನೋಡಿದ್ರೆ, ಗಮನಿಸಿದ್ರೆ ಅವನಿಗೂ ಕೂಡ ಆಚಾರವೇ ಪ್ರಾಣ. ಯಾಕೆ ನೋಡಿ, ಎಲ್ಲ ಕಡೆಯೂ ಎಷ್ಟು ಕ್ರಮಬದ್ಧವಾಗಿ ನಡೀತಾ ಇದೆ ಸೃಷ್ಟಿ. ಏನು ಅದ್ಭುತ ಸೂರ್ಯೋದಯ, ಎಷ್ಟು ಲೆಕ್ಕಾಚಾರದ ಗ್ರಹಗಳ ಚಲನೆ, ನಕ್ಷತ್ರಗಳ ಚಲನೆ, ನೀಹಾರಿಕೆಗಳ ಚಲನೆ. ನೀಹಾರಿಕೆ ಅಂದರೆ ಗ್ಯಾಲಕ್ಸಿ. ಅದ್ಭುತವಾದಂತಹ ಸೃಷ್ಟಿ ಇದು. ಇಂತಹ ಅದ್ಭುತವಾದ ಸೃಷ್ಟಿಯನ್ನು ನಡೆಸಬೇಕಾದರೆ ಅವನು ಕೂಡ ಆಚಾರಬದ್ಧನೇ. ಆದ್ದರಿಂದಲೇ ಅವನಿಗೆ ಹೆಸರನ್ನು ಕೊಟ್ಟರು ಅಕ್ಕಮ್ಮ, ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗ. ರಾಮೇಶ್ವರ ಲಿಂಗ ಗೊತ್ತಿದೆ ನಿಮಗೆಲ್ಲ. ರಾಮೇಶ್ವರ ತಮಿಳುನಾಡಿನಲ್ಲಿ ಇರ್ತಕ್ಕಂಥ ಒಂದು ಐತಿಹಾಸಿಕ ಅಥವಾ ಪೌರಾಣಿಕ ಅತ್ಯಂತ ಪ್ರಾಚೀನವಾದ ಕ್ಷೇತ್ರ. ಪ್ರಾಯಶಃ ಅಲ್ಲಿಂದ ಬಂದಿರಬಹುದು ಅಕ್ಕಮ್ಮ, ಅಥವಾ ಅವರ ಪೂರ್ವಜರು ಅಲ್ಲಿಂದ ಬಂದಿರಬಹುದು ರಾಮೇಶ್ವರ ಲಿಂಗ. ಅಂತಹ ರಾಮೇಶ್ವರ ಅಂತ ಅಷ್ಟೇ ಹೆಸರಿತ್ತು. ಆ ನಮ್ಮ ಆ ಲಿಂಗಾಯತದ ಪ್ರಭಾವ, ಲಿಂಗಾಯತ ಧರ್ಮದ ಪ್ರಭಾವ, ಅದು ಲಿಂಗ ಅನ್ನುವಂತಹ ನಾಮವನ್ನು ಇಟ್ಕೊಂಡು ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗ, ಇದು ವಚನಾಂಕಿತ. ಈ ವಚನಾಂಕಿತದಲ್ಲಿ ಸುಮಾರು 200ಕ್ಕಿಂತ ಹೆಚ್ಚು ವಚನಗಳು ಸಿಕ್ಕಿದೆ. ಆ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದ ವಚನಗಳಿದ್ದಾವಲ್ಲ, ಅಕ್ಕಮ್ಮನವರ ವಚನಗಳಿದ್ದಾವಲ್ಲ, ಅದರಲ್ಲಿ ಹೆಚ್ಚು ವಚನಗಳು ಸದಾಚಾರಕ್ಕೆ ಒತ್ತು ಕೊಡ್ತಕ್ಕಂಥದ್ದು. ಯಾಕಂದರೆ ಈ ವಿಜ್ಞಾನ ಯುಗದಲ್ಲಿ, ಈ ಕೈಗಾರಿಕಾ ಯುಗದಲ್ಲಿ ಒಂದು ಮೆಂಟ್ಯಾಲಿಟಿ ಬೆಳೆದಿದೆ, ಒಂದು ಕೆಟ್ಟ ಮೆಂಟ್ಯಾಲಿಟಿ ಬೆಳೆದಿದೆ. ಏನಪ್ಪ ಅಂತಂದರೆ, ನನ್ನ ಆಚಾರ ಹೇಗಾದರೂ ಇರಲಿ, ವ್ರತ ಬೇಡ, ನಿಯಮ ಬೇಡ, ಏನು ಬೇಡ, ಇಂದ್ರಿಯಗಳು ಹೇಳ್ದಂಗೆ ಕೇಳೋದು, ನಾಲಿಗೆ ಹೇಳ್ದಂಗೆ ಕೇಳೋದು, ರೋಗ ಬರ್ಸ್ಕೊಳ್ಳೋದು, ಆರೋಗ್ಯ ಕೆಟ್ಟರೆ ಆಪ್ರೇಷನ್, ತಲೆ ಕೆಟ್ಟರೆ ಅದಕ್ಕೆ ಮೆಡಿಸನ್, ಪ್ರತಿಯೊಂದಕ್ಕೂ ಆಪ್ರೇಷನ್ನು, ಮೆಡಿಸನ್ನು, ಅದು ಇದು ನಂಬಿಕೊಂಡು ಇವತ್ತು ಮನುಷ್ಯ ದುರ್ಬಲನಾಗ್ತಿದ್ದಾನೆ. ಸದಾಚಾರದ ಕಡೆಗೆ ಗಮನ ಕೊಡ್ತಾ ಇಲ್ಲ. ಅಂತಹ ಸದಾಚಾರದ ಬಗ್ಗೆ ಅವರು ಒತ್ತು ಕೊಡ್ತಾರೆ. ಒಂದು ವಚನ, ಬಹಳ ಅದ್ಭುತವಾದ ವಚನ ಇದು, ಮತ್ತು ಅತ್ಯಂತ ಏನು ನೀವು ಹೇಳ್ತೀರಲ್ಲ ಸ್ಟ್ರಾಂಗ್ ಡೋಸ್ ಅಂತ ಹೇಳ್ತಿರ್ತೀರಿ, ಅದು ಮೆಡಿಕಲ್ ಫೀಲ್ಡಲ್ಲಿ ಬಳಸ್ತಿರ್ತೀರ, ಆದರೆ ಸ್ಪಿರಿಚುವಲ್ ಫೀಲ್ಡಲ್ಲೂ ಕೂಡ, ಆಧ್ಯಾತ್ಮಿಕ ಕ್ಷೇತ್ರದಲ್ಲೂ ಸ್ಟ್ರಾಂಗ್ ಡೋಸ್ ಕೊಟ್ಟಂತಹವರು ಅಕ್ಕಮ್ಮ. ಅವ್ರು ಹೇಳ್ತಾರೆ, ಗುರುವಾದಳು ಆಚಾರಭ್ರಷ್ಟನಾದಡೆ ಅನುಸರಿಸಲಾಗದು, ಲಿಂಗವಾದಳು ಆಚಾರ ದೋಹಳವಾದಲ್ಲಿ ಪೂಜಿಸಲಾಗದು, ಜಂಗಮವಾದಳು ಆಚಾರ ಅನುಸರಣೆಯಾದಲ್ಲಿ ಕೂಡಲಾಗದು, ಆಚಾರವೇ ವಸ್ತು, ವ್ರತವೇ ಪ್ರಾಣ, ಕ್ರಿಯೆಯೇ ಜ್ಞಾನ, ಜ್ಞಾನವೇ ಆಚಾರ. ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗವು ತಾನೇ. ನೋಡಿ, ಒಬ್ಬ ಸಾಮಾನ್ಯ ಮಹಿಳೆ ಅಂದರೆ ನಿಮ್ಮ ಪ್ರಕಾರ ಅಥವಾ ಭಾರತೀಯ ಏನು ಪರಂಪರೆ ನಂಬಿದ ಪ್ರಕಾರ ಅಕ್ಕಮ್ಮ ಒಬ್ಬ ತಪಸ್ವಿ ಅಲ್ಲ, ಹಿಮಾಲಯಕ್ಕೆ ಹೋಗಲಿಲ್ಲ, ಅಥವಾ ಏನೋ ಬಹಳ ದೊಡ್ಡ ರಾಜಮನೆತನದಲ್ಲಿ ಹುಟ್ಟಿದವಳು ಅಲ್ಲ, ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿರ್ಬೋದು. ಆಕೆ ರೈತರ ಕುಟುಂಬದಲ್ಲಿ ಹುಟ್ಟಿರೋದಕ್ಕೂ ಕೂಡ ಕೆಲವು ವಚನಗಳಿದ್ದಾವೆ ಅಂತ ಸಾಕ್ಷಿ ಇದೆ. ಅಂಥ ತೀರಾ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಂತಹ ಅಕ್ಕಮ್ಮ ಹೇಳ್ತಾರೆ, ನೋಡಪ್ಪ, ಆಚಾರವಿಲ್ಲದಿದ್ದರೆ, ಆಚಾರವಂತರಾಗಿ ನಡೆಯದಿದ್ದರೆ, ಕೇವಲ ವೇಷದಿಂದಾಗಲಿ ಅಥವಾ ಬಹಳ ದೊಡ್ಡ ಏನು ಕೀರ್ತಿ ಪಡೆದಿದ್ದಾನೆ ಅನ್ನೋ ಕಾರಣಕ್ಕಾಗಲಿ, ಅಥವಾ ದೊಡ್ಡ ಮನೆತನದಲ್ಲಿ ಹುಟ್ಟಿದಾನೆ ಅನ್ನೋ ಕಾರಣಕ್ಕಾಗಲಿ, ಅಥವಾ ರಾಜ ಮಹಾರಾಜರೆಲ್ಲರೂ ಅವನ ಕಾಲಿಗೆ ಬೀಳ್ತಾರೆ, ಅವನು ಸಿದ್ಧಪುರುಷನಾಗಿದ್ದಾನೆ ಅನ್ನೋ ಕಾರಣಕ್ಕೆ ನಾನು ಗುರು ಅಂತ ಹೇಳೋದಿಲ್ಲಪ್ಪ. ಗುರುವಾದಳು ಆಚಾರಭ್ರಷ್ಟನಾದಡೆ ಅನುಸರಿಸಲಾಗದು. ಹಾಗಾದ್ರೆ ಆಚಾರ ಅಂದ್ರೇನು? ಸದಾಚಾರ ಅಂತ ಹೇಳಿದ್ರು ಶರಣರು.
ಪಂಚ ಆಚಾರಗಳು ಅಂತ ಶರಣರು ಘೋಷಣೆ ಮಾಡಿದ್ದಾರೆ. ಅದಕ್ಕೆ ಕ್ರಮಬದ್ಧಗೊಳಿಸಿದ್ದಾರೆ. ಪ್ರತಿಯೊಬ್ಬ ಉದ್ಧಾರ ಆಗಬೇಕಾದ್ರೆ 5 ಆಚಾರಗಳನ್ನು ಅನುಸರಿಸಬೇಕು. ಮೊದಲನೇದೇ ಲಿಂಗಾಚಾರ, ಅಂದರೆ ಪರಮಾತ್ಮನಲ್ಲಿ ಭಕ್ತಿ, ಶ್ರದ್ಧೆ. ಅದು ಒಬ್ಬನೇ ಪರಮಾತ್ಮನಲ್ಲಿ, ವಿಶ್ವವನ್ನು ರಚಿಸಿದಂತಹ ನಿರಾಕಾರ ಪರಮಾತ್ಮನಲ್ಲಿ ಶ್ರದ್ಧೆ ಇಡ್ತಕ್ಕಂಥದ್ದೇ ಆಚಾರ, ಲಿಂಗಾಚಾರ ಅಂತ ಕರೆದ್ರು ಅದನ್ನು. ಎರಡನೇದೇ ಸದಾಚಾರ, ಅದರ ಬಗ್ಗೆ ನಾನು ವಿವರವಾಗಿ ಮಾತಾಡ್ತೀನಿ. ಮೂರನೇದು ಶಿವಾಚಾರ. ಶಿವಾಚಾರ ಅಂದರೆ ಸಮಾನತೆ. ಯಾವುದೇ ದೃಷ್ಟಿಯಿಂದ ಅಸಮಾನತೆ ಒಪ್ಪೋದಿಲ್ಲ ಶರಣರು. ಜಾತಿ, ಕುಲ, ಗೋತ್ರ, ಸ್ತ್ರೀ, ಪುರುಷ ಅಥವಾ ವರ್ಗಭೇದ, ಬಡವ ಶ್ರೀಮಂತ, ವಿದ್ಯಾವಂತ ಅವಿದ್ಯಾವಂತ, ಯಾವ ಭೇದವೂ ಇರದೇ ಇರತಕ್ಕಂಥದ್ದೇ ಶಿವಾಚಾರ. ಎಲ್ಲರಲ್ಲೂ ಪರಮಾತ್ಮನನ್ನು ಕಾಣೋದು ಶಿವಾಚಾರ. ನಾಲ್ಕನೇದು ಗಣಾಚಾರ. ಇದನ್ನು ಪ್ರಾಯಶಃ ಯಾವ ಧರ್ಮದಲ್ಲೂ ಅಷ್ಟು ಜೋರಾಗಿ ಪ್ರತಿಪಾದನೆ ಮಾಡಿದ್ರು ಅಂತ ನನಗನ್ಸಲ್ಲ. ಕೆಟ್ಟದ್ದರ ವಿರುದ್ಧ ಹೋರಾಟ ಮಾಡಬೇಕು ಅಂತ ಹೇಳಿದ್ರು. ದುಷ್ಟಶಕ್ತಿಯ ವಿರುದ್ಧ ಹೋರಾಟ, ಗೊಡ್ಡು ಸಂಪ್ರದಾಯಗಳ ವಿರುದ್ಧ ಹೋರಾಟ, ಅಜ್ಞಾನದ ವಿರುದ್ಧ ಹೋರಾಟ. ಅವತ್ತೇ ನಮಗೆ ಕರೆ ಕೊಟ್ಟರು ಗಣಾಚಾರ. ಸತ್ಯಾಗ್ರಹಕ್ಕೆ ಸಮೀಪ ಆಗ್ತದೆ ಇದು. ಮಹಾತ್ಮ ಗಾಂಧೀಜಿಯವರು ಸತ್ಯಾಗ್ರಹ ಅಂತ ಏನು ಪ್ರತಿಪಾದನೆ ಮಾಡಿದ್ರಲ್ಲ 20ನೇ ಶತಮಾನದಲ್ಲಿ, ಅದನ್ನು 12ನೇ ಶತಮಾನದಲ್ಲಿ ಗಣಾಚಾರ ಅಂತ ಕರೆದರು ಶುದ್ಧ Kannada ದಲ್ಲಿ. ಅಂತಹ ಗಣಾಚಾರ ನಾಲ್ಕನೇದು. ಐದನೇದು ಭೃತ್ಯಾಚಾರ. ಅಂದರೆ ಗಣಾಚಾರ ಮಾರ್ಗವನ್ನು ಅನುಸರಣೆ ಮಾಡೋರಿಗೆ ಅಹಂಕಾರ ಬಂದರೂ ಬರಬಹುದು. ಏ, ನಾನು ಮಾಡ್ತಾ ಇರೋದು ಸರಿ ಇದೆ, ನಾನೆಲ್ಲರ ವಿರುದ್ಧ ಹೋರಾಟ ಮಾಡ್ತಿದ್ದೀನಿ. ಅಲ್ಲಪ್ಪ, ನೀನು ಭೃತ್ಯಾಚಾರಿಯೂ ಆಗಿರಬೇಕು. ಗಣಾಚಾರಿಯಾಗಿರುವುದು ಎಷ್ಟು ಅಗತ್ಯ ಇದೆಯೋ ಭೃತ್ಯಾಚಾರಿಯಾಗಿರುವುದು ಅದಕ್ಕಿಂತ ಅಗತ್ಯ ಇದೆ ಅಂತ ಹೇಳಿದ್ರು. ಅಂದರೆ ಭೃತ್ಯ ಅಂದರೆ ಸೇವಕ. ನಾನು ಎಲ್ಲರಿಗಿಂತಲೂ ಸಣ್ಣವನು, ನಾನು ಪರಮಾತ್ಮನ ಸೇವಕ. ಸಮಾಜ ಅನ್ನುವಂಥ ಜಂಗಮರೂಪಿ ಆ ದೈವದ ಸೇವಕ ನಾನು. ಆ ಭಾವ ಎಲ್ಲರಿಗೂ ಇರಬೇಕು ಅಂತ ಹೇಳಿದರು. ಈ ಪಂಚ ಆಚಾರಗಳಲ್ಲಿ ಎರಡನೇದೇ ಸದಾಚಾರ. ಸದಾಚಾರದ ಬಗ್ಗೆ ಅಕ್ಕಮ್ಮ ಬಹಳ ಒತ್ತು ಕೊಡ್ತಾರೆ. ಹಾಗಾದ್ರೆ ಸದಾಚಾರ ಏನು ಹೇಳುತ್ತೆ? ಸದಾಚಾರ ಏನು ಹೇಳುತ್ತೆ? ಏನು ಹೇಳುತ್ತಪ್ಪ ಅಂತಂದರೆ, ಅದು ಹೇಳುತ್ತೆ ಪ್ರತಿಯೊಬ್ಬರೂ ಅರ್ಚನೆ ಮಾಡಬೇಕು. ಪ್ರತಿಯೊಬ್ಬರೂ ಅರ್ಚನೆ ಮಾಡಬೇಕು. ಯಾರೋ ಗುಡಿಯಲ್ಲಿರೋ ಒಬ್ಬರು ಪೂಜೆ ಮಾಡೋದಲ್ಲ, ಪ್ರತಿಯೊಬ್ಬರು ಪೂಜೆ ಮಾಡಬೇಕು. ಅಂದರೆ ಯಾರ್ಯಾರು ದೀಕ್ಷಾಬದ್ಧರಾಗಿರ್ತೀರ, ಲಿಂಗ ಧರಿಸಿರ್ತೀರ, ಪ್ರತಿಯೊಬ್ಬರು ಪೂಜೆ ಮಾಡಬೇಕು. ಲಿಂಗ ಧರಿಸೋದಕ್ಕೆ ಮತ್ತೆ ಏನು ಯಾವುದೇ ರೀತಿಯ ಭೇದವನ್ನು ಮಾಡಬಾರ್ದು, ಪ್ರತಿಯೊಬ್ಬರು ಲಿಂಗಧಾರಿಗಳಾಗಬೇಕು ಅಂತ ಹೇಳಿದ್ರು. ಆಮೇಲೆ ಅರ್ಪಣೆ, ಅರ್ಪಣೆ ತತ್ವದ ಬಹಳ ಮುಖ್ಯವಾದದ್ದು. ಇದನ್ನೇ ಇಲ್ಲಿ ಅಕ್ಕಮ್ಮ ಹೇಳ್ತಿರೋದು. ಅರ್ಪಣೆ ತತ್ವದಲ್ಲಿ ಏನು ಬರುತ್ತಪ್ಪ ಅಂದರೆ ಕಾಯಕ ದಾಸೋಹ ಪ್ರಸಾದ. ಪ್ರತಿಯೊಬ್ಬರು ಕಾಯಕ ಮಾಡಬೇಕು. ಗುರುವಾದಡು ಆಚಾರ ಭ್ರಷ್ಟನಾಗಂಗಿಲ್ಲ, ಅಂದರೆ ಕಾಯಕ ಬಿಡಂಗಿಲ್ಲ, ಆಲಸಿ ಆಗಂಗಿಲ್ಲ. ಆಲಸ್ಯ ಆದರೆ ರೋಗಿ ಆಗೇ ಆಗ್ತಾನೆ. ಇವೆರಡು ಒಂದಕ್ಕೊಂದು ಅವಿನಾಭಾವ ಸಂಬಂಧ ಇದೆ. ಆಲಸ್ಯ ಮತ್ತು ರೋಗ, ರೋಗ ಮತ್ತು ಆಲಸ್ಯ. ರೋಗಿಗಳಿಗೆ ಡಾಕ್ಟರ ಕೆಲಸ ಮಾಡಿ ಅಂತ ಹೇಳ್ತಾರಾ? ರೆಸ್ಟ್ ತಗೊಳ್ಳಿ ಅಂತಾರೆ. ರೋಗಿ ಆದವನು ರೆಸ್ಟ್ ತಗೋಬೇಕು, ಆಲಸ್ಯ ಆದವನು ರೋಗಿ ಆಗಲೇಬೇಕು. ಇದು ಪ್ರಕೃತಿ ನಿಯಮ. ಇದನ್ನು ಶರಣರು ಅದರ ಬಗ್ಗೆ ತುಂಬ ಎಚ್ಚರಿಕೆ ಕೊಟ್ಟರು. ಇಲ್ಲಪ್ಪ, ಪ್ರತಿಯೊಬ್ಬರು ಕಾಯಕ ಮಾಡಬೇಕು, ಕಾಯಕ ಮಾಡಿಯೇ ಉಣಬೇಕು. ನಿನಗೆ ಹೊಟ್ಟೆ ಇದೆ ಅಂತಂದ್ರೆ ಉಣ್ಲೇಬೇಕು, ಉಣ್ಲೇಬೇಕು ಅಂತಂದ್ರೆ ಕಾಯಕ ಮಾಡಲೇಬೇಕು. ಇದನ್ನು ಕಡ್ಡಾಯಗೊಳಿಸಿದ್ರು. ಅಂತಹ ಕಾಯಕವನ್ನು ಬಿಟ್ಟವನು ಗುರುವಾದರೂ ಕೂಡ ಅವನು ಗುರುವಲ್ಲ ಅಂತ ಹೇಳಿಬಿಟ್ರು. ಗುರುವಾದಡು ಆಚಾರ ಭ್ರಷ್ಟನಾದಡೆ ಅನುಸರಿಸಲಾಗದು. ಮೊದಲು 12ನೇ ಶತಮಾನಕ್ಕಿಂತ ಮುಂಚೆ ಗುರುವಿನಲ್ಲಿ ಗುಣವನ್ನು ಅರಸಲಾಗದು ಅಂದ್ಬಿಟ್ಟಿದ್ರು. ಗುರು ಹೇಗಾದರೂ ಇರಲಿ, ಅವನ ಜ್ಞಾನವನ್ನು ನೋಡ್ಬಿಡಿ ಸಾಕು, ಅಥವಾ ಅವನು ಕಲ್ತಂಥ ವಿದ್ಯೆ ಕಲಿಸ್ಬಿಡ್ಲಿ ಸಾಕು. ಅವನೇನೋ ಸಿದ್ಧಿ ಪಡ್ಕೊಂಡಿದ್ದ ಅಂದರೆ, ಅವನೇನೋ ಹೊಟ್ಟೆಪಾಡು ಕಲ್ತ್ಕೊಂಡಿದ್ದ ಅಂದರೆ, ಅದನ್ನು ಕಲ್ತ್ಕೊಂಡು ನಾನು ಕೂಡ ಹೊಟ್ಟೆಪಾಡು ಮಾಡಿಬಿಟ್ರೆ ಅದು ಗುರು ಶಿಷ್ಯ ಸಂಬಂಧ ಆಗೋಗ್ಬಿಡ್ತಿತ್ತು ಮೊದಲು. ಅದನ್ನು ಶರಣರು ಒಪ್ಪಲಿಲ್ಲ. ಕೇವಲ ಹೊಟ್ಟೆಪಾಡು ಮಾಡುವುದು, ಕೇವಲ ಹೊಟ್ಟೆಪಾಡಿನ ವಿದ್ಯೆಯನ್ನು ಬೋಧಿಸೋದು ಗುರುವಿನ ಕರ್ತವ್ಯ, ಅಲ್ಲಿಗೆ ಮುಗಿಲಿಲ್ಲ. ಕೇವಲ ಹೊಟ್ಟೆಪಾಡಿಗಾಗಿ ಬದುಕುವನು ಗುರುವೇ ಅಲ್ಲ. ಗುರುವಾದವನಿಗೆ ಆಚಾರಶೀಲ, ಸದಾಚಾರಿಯಾಗಿರಬೇಕು. ಅಂತಹ ಗುರುವಾದಡೂ ಕೂಡ ಆಚಾರ ಭ್ರಷ್ಟನಾದರೆ ಅನುಸರಿಸಲಾಗದು. ಅಂದರೆ ನೀನು ಗುರು ಆಚಾರ ಭ್ರಷ್ಟ ಆಗಿದ್ದಾನೆ, ಪರವಾಗಿಲ್ಲ, ನಾವು ಅವನ ದಾರಿಲಿ ಹೋಗ್ಬಿಡೋಣ, ಅವನು ತೋರಿಸಿದ್ದೇ ಮಾರ್ಗ, ಗುರು ತಪ್ಪು ಮಾಡಿದ್ರು ಮಾಡಲಿ, ಏನು ಮಾಡೋಕ್ಕಾಗಲ್ಲ, ನಾವು ಆ ಗುರುವಿಗೆ ಅಡಿಯಾಳಾಗಿ ಗುರು ಹೇಳ್ದಂಗೆ ಕೇಳಬೇಕು ಅನ್ನೋದನ್ನು ಶರಣರು ಒಪ್ಪಲಿಲ್ಲ. ಅಕ್ಕಮ್ಮ ಹೇಳ್ತಾರೆ, ಆಚಾರ ಭ್ರಷ್ಟನಾದಡೆ ಗುರುವಾದರೂ ಅನುಸರಿಸಬೇಡ, ಬಿಟ್ಬಿಡು ನೀನು. ನಿನಗೆ ವಿವೇಕವನ್ನು ಕೊಟ್ಟಿದ್ದಾನಲ್ಲ ಪರಮಾತ್ಮ, ನಿನ್ನೊಳಗಡೆ ಅರಿವಿದೆಯಲ್ಲ, ಆ ಅರಿವನ್ನೇ ಗುರುವನ್ನಾಗಿ ಮಾಡ್ಕೋ, ಆ ಅರಿವನ್ನೇ ದಾರಿ ದೀಪವನ್ನಾಗಿ ಮಾಡ್ಕೋ. ಆ ಅರಿವಿನ ದೀಪದಲ್ಲಿ ನಿನ್ನನ್ನು ಗುರುವನ್ನು ಪರೀಕ್ಷೆ ಮಾಡ್ಕೋ. ಆ ಅರಿವಿನ ಬೆಳಕಿನಲ್ಲಿ ಗುರುವಿನ ತಪ್ಪುಗಳು ಕಂಡ್ರೆ ಅವನನ್ನು ಅನುಸರಿಸಬೇಡ. ಗುರುವಾದಳು ಆಚಾರಭ್ರಷ್ಟನಾದಡೆ ಅನುಸರಿಸಲಾಗದು.
ನಡುಗೆ ಹೋಗಿರ್ಬೇಕು ಆಗಿನ ಕಾಲ ಕೆಲವು ಗುರುಗಳು. ಯಾಕಂದರೆ ರಾಜರು ಮನ್ನಣೆ ಕೊಟ್ಬಿಟ್ರೆ ನಾನು ಏನು ಮಾಡಿದ್ರು ಸರಿ ಅನ್ನೋ ಭಾವ ಇತ್ತು ಕೆಲವರಿಗೆ. ಅನುಸರಿಸಲಾಗದು. ಮುಂದೆ ಹೇಳ್ತಾರೆ, ಅಷ್ಟೇ ಅಲ್ಲ, ಲಿಂಗವಾದಡು ಆಚಾರದೋಹಳವಾದಲ್ಲಿ ಪೂಜಿಸಲಾಗದು. ಶರಣರಲ್ಲಿ ಒಂದು ನಿಯಮ ಇದೆ, ಗುರುವಿನಿಂದ ಸ್ವೀಕರಿಸಿದಂತಹ ಲಿಂಗವನ್ನು ತೆಗೆದಿಡಬಾರ್ದು. ಅಂದರೆ ಮೊದಲು ಶರಣರು ಬರೋಕ್ಕೆ ಮುಂಚೆ ಅಥವಾ ಈಗಲೂ ಕೆಲವು ಸಾಧನ ಮಾರ್ಗದಲ್ಲಿ ಏನು ಮಾಡ್ತಾರೆ, ಗುರುವನ್ನು ಗದ್ಗೆ ಆ ಲಿಂಗವನ್ನು ಗದ್ಗೆ ಮೇಲೋ ಅಥವಾ ಪೂಜಾ ಪೆಟ್ಟಿಗೆಲ್ಲೋ ಎಲ್ಲೋ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಲಿಂಗನ ತೆಗೆದಿಟ್ಬಿಡೋದು ಅಥವಾ ಲಿಂಗ ಪೂಜೆ ಮಾಡಿಬಿಟ್ಟು ಹೋಗ್ಬಿಡೋದು. ಇಲ್ಲ, ಇಷ್ಟಲಿಂಗ ಅಂತ ಬಳಸಿದ್ರು. ಇಷ್ಟಲಿಂಗವನ್ನು ಯಾವಾಗಲೂ ಅಂಗದ ಮೇಲೆ ಧರಿಸಿರಬೇಕು. ಒಂದು ವೇಳೆ ಆ ಲಿಂಗ ಸರಿಯಾಗಿಲ್ಲ, ಭಿನ್ನ ಆಯಿತು ಅಥವಾ ಏನೋ ಅದಕ್ಕೆ ಪೆಟ್ಟಾಯಿತು, ಬಿರುಕು ಬಿಡ್ತು, ಲಿಂಗ ಮಾಡೋದ್ರಲ್ಲಿ ಏನೋ ವ್ಯತ್ಯಾಸ ಆಗಿದೆ ಆಗ, ಅಥವಾ ಇವನು ಲಿಂಗ ಪೂಜೆ ಮಾಡ್ತಕ್ಕಂಥವನು ಕೆಲವು ದಿವಸ ಲಿಂಗ ಬಿಟ್ಬಿಡೋದು, ಆಮೇಲೆ ಮತ್ತೆ ಲಿಂಗ ಕಟ್ಕೊಳ್ಳೋದು, ಲಿಂಗ ಬಿಡೋದು, ಮತ್ತೆ ಬೇರೆ ಬೇರೆ ಗುರುಗಳ ಹತ್ರ ಲಿಂಗ ಕಟ್ಕೊಳ್ಳೋದು, ಈ ಥರ ಆಚಾರದೋಹಳವಾಗೋದು, ಅಂದರೆ ಆಚಾರ ಭ್ರಷ್ಟನ ಆಗೋದು, ಈ ಥರ ಆದರೂ ಕೂಡ ಆ ಲಿಂಗವನ್ನು ಪೂಜಿಸಲಾಗದು. ಆ ಲಿಂಗ ಪೂಜೆಗೆ ಯೋಗ್ಯ ಅಲ್ಲ. ಪ್ರಾಯಶಃ ಲಿಂಗಕ್ಕೂ ಭಯ ಆಗಿರಬೇಕೇನೋ ಗೊತ್ತಿಲ್ಲ. ಇಂತಹ ಗುರುಲಿಂಗ ಜಂಗಮಕ್ಕೆ ಎಚ್ಚರಿಕೆಯ ಕೊಟ್ಟು ಜಂಗಮವಾದಳು ಆಚಾರ ಅನುಸರಣೆಯಾದಲ್ಲಿ ಕೂಡಲಾಗದು. ಜಂಗಮ ಅಂದರೆ ಜ್ಞಾನಿ, ಸುಜ್ಞಾನಿ, ತ್ಯಾಗಿ. ಅವನು ಕೂಡ ಸಿಕ್ಕ ಸಿಕ್ಕ ಹಾಗೆ ನಡ್ಕೊತಿದ್ರೆ ಅವನ್ನ ಅನುಸರಣೆ ಮಾಡಬೇಡಿ ಅಂತ ದಿಟ್ಟತನದಿಂದ ಎಚ್ಚರಿಸಿದವಳು ಅಕ್ಕಮ್ಮ. ಅಂತಹ ಅಕ್ಕಮ್ಮನ ಮಾರ್ಗ ಅದು ಧೀರ ಮಾರ್ಗ, ಗಣಾಚಾರದ ಮಾರ್ಗ, ಸದಾಚಾರದ ಮಾರ್ಗ. ಆ ಮಾರ್ಗದಲ್ಲಿ ನಡೆದು ನಾವು ಧನ್ಯರಾಗೋಣ. ಸರ್ವರಿಗೂ ಶರಣು ಶರಣ.